poornashri srushtiಗೆ ಸ್ವಾಗತ. ಇದು ಕೆಂಪು ಕುಸುಬಲಕ್ಕಿ. ಇದನ್ನು ಇದಿಷ್ಟು ಒಂದು ಸಣ್ಣ ಬಟ್ಲಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅಷ್ಟು ಅಕ್ಕಿಗೆ ನಾನು ಈ ಲೋಟದಲ್ಲಿ ಮಾಮೂಲಾಗಿ ಸಾದಾ ಅಕ್ಕಿಗಾದರೆ ಇಷ್ಟು ನೀರು ಹಾಕ್ತೀನಿ, ಆದರೆ ಇದಕ್ಕೆ ಇನ್ನೊಂದು ಸ್ವಲ್ಪ ಅಂದರೆ ಇಷ್ಟು ಜಾಸ್ತಿ ಹಾಕ್ತಾಯಿದ್ದೀನಿ, ಅರ್ಧಕ್ಕಿಂತ ಕಮ್ಮಿ ನೋಡಿ, ಒಂದು ಕಾಲು ಭಾಗದಷ್ಟು ಸ್ವಲ್ಪ ಜಾಸ್ತಿ ಅಷ್ಟು ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿ ಮಾಮೂಲಾಗಿ ಒಂದು ಮೂರು ಸಲ ಕೂಗಿಸ್ಕೊಳ್ತೀವಿ ಅಂದರೆ ಸಾಧಾರಣದ ಅಕ್ಕಿನ ಇದನ್ನು ಒಂದು ಸಲ ಕೂಗಿಸ್ಬಿಟ್ಟು ಪೂರ್ತಿ ಉರಿ ಕಮ್ಮಿ ಮಾಡಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಬಿಡಬೇಕು. ಆವಾಗ ಚೆನ್ನಾಗಿ ಬೇಯುತ್ತೆ. ನೀರು ನೀರಾಗಿ ಸಪ್ರೇಟಾಗಿರುತ್ತೆ, ಆದರೆ ಅಕ್ಕಿ ಚೆನ್ನಾಗಿ ಮೆತ್ತಗಾಗಿರುತ್ತೆ, ಅನ್ನ ಚೆನ್ನಾಗಿ ಮೆತ್ತಗಾಗಿರುತ್ತೆ. ಬಾಳೆಕಾಯಿನ ಇಷ್ಟುದ್ದ ಬರೋ ಹಾಗೆ ಪೀಸ್ ಮಾಡಿಕೊಂಡು ತೊಳೆದಿಟ್ಕೊಂಡಿದ್ದೀನಿ. ತೊಳೆದಿಟ್ಕೊಂಡಿದ್ರೆ ತಕ್ಷಣ ನೀರಿಗೆ ಹಾಕದೇ ಇದ್ದರೂ ಪರವಾಗಿಲ್ಲ. ಬಾಳೆಕಾಯಿ ಉಪ್ಪು ಮೆಣಸಿನ ಪುಡಿ ಹಾಕೋಕ್ಕೆ ಮುಂಚೆ ತೋರ್ಸೋಕ್ಕೆ ಆಗಲಿಲ್ಲ. ಇಷ್ಟು ದಪ್ಪ ಹೆಚ್ಕೊಂಡ್ರೆ ಸಾಕು. ಹೆಚ್ಚು ಕಮ್ಮಿ ಬಜ್ಜಿಗೆ ಹೆಚ್ಕೊಳ್ತೀವಲ್ಲ ಆ ಥರ ಆಗುತ್ತೆ. ಹೆಚ್ಕೊಂಡು ಹಸಿಮೆಣ್ಸಿನ ಪುಡಿ ಮತ್ತು ಉಪ್ಪು ಇದಿಷ್ಟು ಹಾಕಿ ಇದನ್ನು ಸವರಿ ಚೆನ್ನಾಗಿ ಬೆರೆಸಿ ಈ ಥರ ಒಂದು ಕಾಲು ಗಂಟೆ ಇಟ್ಬಿಡ್ಬೇಕಷ್ಟೇ. ಇವಾಗ ಸಾಸಿವೆ ಚಿಟ್ಗುಡ್ತಾ ಇದೆ, ಕಾಲು ಗಂಟೆ ಆಗಿದೆ. ಅದಾದಮೇಲೆ ಇದನ್ನು ಕಲಸಿಟ್ಕೊಂಡಿದ್ವಲ್ಲ ಇದನ್ನು ಹಾಕ್ಕೊಂಬಿಡೋಣ. ಇದಕ್ಕೆ ಸಣ್ಣ ಉರಿನೇ ಇರಲಿ, ತುಂಬ ಉರಿ ಜಾಸ್ತಿ ಏನು ಬೇಡ. ಒಂದು ಐದು ನಿಮಿಷ ಕೂಡ ಬೇಕಿಲ್ಲ. ಇಷ್ಟು ಮಾಡೋಷ್ಟರಲ್ಲಿ ಮೇಲ್ಗಡೆ ರೋಸ್ಟ್ ಆಗಿರುತ್ತೆ, ಒಳಗಡೆ ಮೆತ್ತಗೆ ಬೆಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸುಮ್ಮನೆ ಹಾಗೆ ತಿನ್ನೋ ಕೂಡ ಟೀ ಜೊತೆಗೆ ಸಾಯಂಕಾಲ ತಿನ್ನೋಕ್ಕೂ ಮಾಡ್ಕೋಬಹುದು. ನಾವು ಈ ಗಂಜಿ ಊಟಕ್ಕೆ ಚೆನ್ನಾಗಿರುತ್ತೆ ಅಂತ ಸಾಮಾನ್ಯ ಹೆಚ್ಚಾಗಿ ಇದನ್ನೇ ಮಾಡ್ತೀನಿ ನಾನು. ಮಾಡೋದು ಸುಲಭ, ರುಚಿನೂ ಇರುತ್ತೆ, ತರಕಾರಿನೂ ಜಾಸ್ತಿ ಸೇರುತ್ತೆ. ಇದು ಒಂದು ಬಾಳೆಕಾಯಿ, ಒಂದು ಅರ್ಧ ಚಮಚ ಮೆಣಸಿನ ಪುಡಿ, ಉಪ್ಪು, ಒಂದು ಟೇಬಲ್ ಚಮಚ ಎಣ್ಣೆ ಅಷ್ಟೇ ಬೇಕಾಗೋದು ಇದಕ್ಕೆ. ತೆಂಗಿನಕಾಯಿ ಕೂಡ ಬೇಡ. ನೋಡಿ, ಒಂದು ನಿಮಿಷ ಆಯಿತು, ಇನ್ನೊಂದು ಎರಡು ನಿಮಿಷ ಹೀಗೆ ಹುರಿಯೋದು ಅಷ್ಟೇ. ನೋಡಿ ಅಷ್ಟೇ, ಇನ್ನೊಂದು ನಿಮಿಷ ನಾನು ಮಾಡಿದೆ ಅಷ್ಟೇ. ಒಂಚೂರು ಬೇಕಿದ್ರೆ ನೋಡಿ, ಚಮಚದಲ್ಲಿ ನೋಡಿದ್ರೆ ಹೀಗಂದರೆ ಮೆತ್ತಗಾಗ್ಬಿಡುತ್ತದೆ ಅದು. ಇನ್ನೊಂದು ಸ್ವಲ್ಪ ಆಗಲಿ ಅಂತಂದರೆ ಬಿಡ್ಬೋದು. ನಮ್ಮ ಉಪ್ಪು ಖಾರ ನಮ್ಮ ಟೇಸ್ಟು ಎಷ್ಟು ಮೆತ್ತಗೆ ಬೇಕೋ ಅಷ್ಟು ಇದನ್ನು ಫ್ರೈ ಮಾಡ್ಕೋಬೇಕಷ್ಟೆ. ಹೆಚ್ಚಂದರೆ ಐದು ನಿಮಿಷದೊಳಗೆ ಆಗುತ್ತೆ, ಎರಡು ಮೂರು ನಿಮಿಷನೇ ಸಾಕು. ನಾವು ಅಳತೆ ಎಷ್ಟು ಹಾಕಿದ್ದೀವಿ, ಬಾಣಲಿ ಎಷ್ಟು ದೊಡ್ಡದಿದೆ, ಉರಿ ಎಷ್ಟು ದೊಡ್ಡದಿದೆ ಅನ್ನೋದ್ರ ಮೇಲೆ ಹೆಚ್ಚಾಗುತ್ತೆ ಅಷ್ಟೇ, ಹೆಚ್ಚು ಕಮ್ಮಿ ಆಗುತ್ತಷ್ಟೇ. ಇದನ್ನು ಹಾಗೆ ತಿನ್ಬೋದು ಅಂತ ಅನ್ನಿಸ್ತಾ ಇದೆಯಲ್ಲ, ನೋಡಿದ್ರೆ ಟೆಂಪ್ಟ್ ಆಗ್ತಿದೆ ಅಲ್ವಾ.
ನೋಡಿ, ಇದು ಈಗ ಅಂದರೆ ಕ್ಲೀನಾಗಿ ಕಟ್ಟಾಗುತ್ತೆ. ಅಷ್ಟಾದರೆ ಸಾಕು, ಮೆತ್ತಗೆ ಅಂತೀನಿ ಅಷ್ಟೇ. ಅಷ್ಟಾದರೆ ಆಗಿರುತ್ತೆ, ಒಳಗಡೆನೂ ಆಗಿರುತ್ತೆ ಆವಾಗ. ಈಗ ನೋಡಿ ಆಗಿದೆ, ಇದು ಮೆತ್ತಗೆ ಬೆಂದಿರುತ್ತೆ, ನೋಡೋಕ್ಕೆ ಅಗಳಗಳಿರುತ್ತೆ ಅಷ್ಟೇ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಇದನ್ನು ನೆಂಚ್ಕೊಂಡು ತಿನ್ಬೋದು. ಇನ್ನೂ ಸ್ವಲ್ಪ ಬೇಕಿದ್ರೆ ಮೊಸರು ಹಾಕ್ಕೊಂಡು ತಿನ್ಬಹುದು. ಇದು ಕುಸುಬ್ಲಕ್ಕಿ ಮತ್ತು ಕೆಂಪಕ್ಕಿ ದೇಹಕ್ಕೆ ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತೇ ಇದೆ, ನಾನು ವಿಶೇಷವಾಗಿ ಹೇಳೋ ಕೆಲಸ ಇಲ್ಲ. ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಈಗ ಅಂದರೆ ಶಬ್ದ ಕೇಳಿಸ್ತಾ ಇದೆ ಅಲ್ವಾ? ಆ ಥರ ಆದರೆ ಮೇಲೆ ಸ್ವಲ್ಪ ಕ್ರಿಸ್ಪಾಗಿ ಒಳಗಡೆ ಮೆತ್ತಗಿರುತ್ತೆ.